ಸ್ನೇಹಿತರೆ ಹಾಗೂ S S L C ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ S S L C public ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ನಡೆದಂತಹ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮತ್ತು ಸರಿ ಉತ್ತರಗಳನ್ನು ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ, ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಎಂಟು ಇಂಟು ಒನ್ is to ಎಂಟು. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ. ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ. ಆಪ್ಷನ್ ಎ ಹದಿನೈದು ಇಪ್ಪತ್ತು ಮುನ್ನೂರು ಮೂವತ್ತೈದು. ನೋಡಿ, ಎಲ್ ಸಿ ಎಂ ಲಸ ಮತ್ತು ಮಸ, ಎಲ್ ಸಿ ಎಂ ಏನಿರ್ತದೆ ಮಸ ಲಸ ಎಚ್ ಸಿ ಎಫ್ ಇವೆರಡರ ಗುಣಲಬ್ಧ ಆ ಎರಡು ಸಂಖ್ಯೆ ಗುಣಲಬ್ಧಕ್ಕೆ ಸಮವಾಗಿರ್ತದೆ. ಅಂದವಾಗ ಹದಿನೈದು ಎರಡಲೇ ಮೂವತ್ತು ಅಂದ್ರೆ ಮುನ್ನೂರು ಆಗ್ತದೆ. Option C is a right answer. ಒಂದು ವರ್ಗ ಬಹುಪದೋಕ್ತಿ P X is equal to A X square plus B X plus C ನ ಶೂನ್ಯತೆಗಳು ಎಕ್ಸ್ ಮತ್ತು ಬಿಗಳಾದಾಗ, ಎಕ್ಸ್ ಅಲ್ಲ ಅಲ್ಫಾ ಮತ್ತು ಬೀಟಾಗಳಾದಾಗ ಅಲ್ಫಾ ಇಂಟು ಬೀಟಾ ಏನಾಗ್ತದೆ? Right answer minus B upon A ಆಗ್ತದೆ. Sine theta is equal to four by five ಆದರೆ square root of one minus cos square ಟೀಟಾದ ಬೆಲೆ ಎಷ್ಟು ಅಂತ ಕೇಳಿದಾರೆ. ನೋಡಿರಿ, ಇಲ್ಲಿ ಐಡೆಂಟಿಟಿ ಈಗ ನಿಮ್ಗೆ ಗೊತ್ತದ, sine square theta plus cos square theta is equal to one ಅದ. ಹಂಗಾರೆ ಇದನ್ನು ಕನ್ವರ್ಷನ್ ಮಾಡೋಣ. ಕಾಸ್ ಸ್ಕ್ವೇರ್ ಟೀಟಾ ಈ ಕಡೆ ಬಂದಾಗ ಅವಾಗ sine square theta is equal to one minus cos square theta ಆಗ್ತದೆ. ನಂತರ ಈ ಸ್ಕ್ವೇರನ್ನು ಈ ಕಡೆ ತೊಗೊಂಬಂದಾಗ ರೂಟ್ ಆಗ್ತದೆ. ಅವಾಗ one minus cos square theta ಅಂದ್ರೆ sine theta is equal to one minus cos square theta ಆಗ್ತದೆ. ಅಂದರೆ ಸೈನ್ ಟೀಟಾನ ಬೆಲೆ square root of one minus cos square theta ಬೆಲೆ ಆಗಿರ್ತದೆ. ಆದ್ದರಿಂದ sine theta four by five ಕೊಟ್ಟಾಗ ಇದ್ರ ಬೆಲೆನೂ ಏನಾಗ್ತದೆ? ಫೋರ್ ಬೈ ಫೈವ್ ಆಗ್ತದೆ. Option B is a right answer. ಒಂದು ಖಚಿತ ಘಟನೆಯ ಸಂಭವನೀಯತೆಯು ಒಂದು, ಸೊನ್ನೆ, ಮೈನಸ್ ಒಂದು, ಒಂದು ಪಾಯಿಂಟ್ ಐದು. ಒಂದು ಖಚಿನ ಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒಂದಾಗಿರ್ತದೆ.
ಚಿತ್ರದಲ್ಲಿ ವೃತ್ತದ ಛೇದಕವು, ಇಲ್ಲಿ ಛೇದಕ ಯಾವುದು ಅಂತಂತಾರು ನೋಡ್ರಿ. ವೃತ್ತದ ಯಾವುದೇ ಎರಡು ಬಿಂದುಗಳ ಮೂಲಕ ಹಾದು ಹೋದ್ರೆ ಅದನ್ನು ಛೇದಕ ಅನಿಸ್ಕೊಳ್ತದೆ. ವೃತ್ತದ ಯಾವುದೇ ಎರಡು ಬಿಂದುಗಳ ಮೂಲಕ ಹಾದು ಹೋಗ್ತಕ್ಕಂದ್ರೆ ಏಕೆಂದ್ರೆ ಛೇದಕ ಅಂತ ಕರೀತಾರೆ. ಆ ಛೇದಕ ಕರಿಕೆ ಅಂದ್ರೆ ಇಲ್ಲಿ ಎಮ್ ಎನ್ ಅದ. Option A is a right answer. ಆರನೇ ಪ್ರಶ್ನೆ, ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಮತ್ತು ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲ. ಇಲ್ಲಿ ಸೂತ್ರವನ್ನು ಡೈರೆಕ್ಟ್ ಕೇಳಿದರು ಸೂತ್ರ ಸರಿಯಾದ ಉತ್ತರ ಏನಾಗ್ತದ್ರೆ B is a right answer. ಎರಡು ಎಕ್ಸ್ ಇಪ್ಪತ್ತಾರು ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆ ಎಷ್ಟು? ಎಕ್ಸ್ನ ಬೆಲೆ ಅಂದಾಗ ನೋಡಿರಿ, ಸಮಾಂತರ ಶ್ರೇಣಿಯಲ್ಲಿದ್ದಾಗ ಅನುಕ್ರಮ ಪದಗಳ ನಡುವೆ ವ್ಯತ್ಯಾಸ ಸೇಮ್ ಇರೋದ್ರಿಂದ ಇಪ್ಪತ್ತಾರರಲ್ಲಿ ಎರಡು ಕೂಡಿಸ್ರಿ ಇಪ್ಪತ್ತೆಂಟು ಆಗ್ತದೆ. ಡಿವೈಡ್ ಬೈ ಟೂ ಮಾಡಿದಾಗ ಎಷ್ಟು ಬರ್ತದೆ? ಹದಿನಾಲ್ಕು ಬರ್ತದೆ. ಎಷ್ಟು ಬರ್ತದೆ? ಹದಿನಾಲ್ಕು ಬರ್ತದೆ. ಆದ್ದರಿಂದ right answer fourteen is a right answer. ಈಗ tan ninety minus zero ninety minus theta is equal to root three ಆದಾಗ ಕ್ವಾಟ್ ಟೀಟಾ ಏನಾಗ್ತದೆ ನೋಡಿರಿ. ಕ್ವಾ ಇದು ಪೂ cot theta is equal to tan ninety minus theta ಆಗ್ತದೆ. ಅದರಿಂದ ಅದೂ ಸಹ ಏನಾಗ್ತದೆ ಅಂದ್ರೆ ರೂಟ್ ತ್ರೀ ಆಗ್ತದೆ. ಏನಾಗ್ತದೆ? Root three. Root three is a right answer. ಒಂಬತ್ತನೇ ಪ್ರಶ್ನೆ, ಚಿತ್ರದಲ್ಲಿ ತ್ರಿಭುಜ ಎ ಡಿ ಇ ಸರ್ವ ಸರ್ವಸಮತೆ ತ್ರಿಭುಜ ಎ ಬಿ ಸಿ ಮತ್ತು ಡಿ ಸಮ ಅನುಪಾತ ಬಿ ಸಿ ಅದರ ಎರಡು ಅನುಪಾತ ಮೂರು ಅದರ ತ್ರಿಭುಜ ಎ ಡಿ ಎ ವಿಸ್ತೀರ್ಣ divide by A B C ವಿಸ್ತೀರ್ಣ. ನೋಡ್ರಿ, ಪ್ರಮೇಯದ ತ್ರಿಭುಜ ಎ ಡಿ ಎ ವಿಸ್ತೀರ್ಣ ಈಕ್ವಲ್ ಟು ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಅಂದಾಗ ಅದೇನಾಗ್ತದ್ರೆ ಅನುರೂಪ ಬಾಹುಗಳ ವರ್ಗಗಳನ್ನು ಅನುಪಾತ ಸಮ ಇರ್ತದೆ. ಅಂದ್ರೆ D square divide by B C square ಇರ್ತದೆ. ಅಂದ್ರೆ ಅವು ಎರಡರ ವರ್ಗ ನಾಲ್ಕು, ಮೂರು ವರ್ಗ ಒಂಬತ್ತು, ಅಂದ್ರೆ ನಾಲ್ಕು ಅನುಪಾತ ಒಂಬತ್ತು ಆಗ್ತದೆ. ಏನಾಗ್ತದೆ? ನಾಲ್ಕು ಅನುಪಾತ ಒಂಬತ್ತು. ಹತ್ತನೇ ಪ್ರಶ್ನೆ, ಪಾದದ ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಸಿಲಿಂಡರ್ನ ಘನಫಲ ಇಪ್ಪತ್ತೇಳು ಘನಮಾನಗಳಾದರೆ ಶಂಕುವಿನ ಘನಫಲ ಏನಾಗ್ತದೆ? ಪಾದ ತ್ರಿಜ್ಯ ಎತ್ತರಗಳು ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಸಿಲಿಂಡರ್ನ ಘನಫಲ ಇಪ್ಪತ್ತೇಳದ, ಶಂಕುವಿನ ಘನಫಲನು ಏನಾಗ್ತದ? ಆಗ ಇದರ ಘನಫಲದ ಒಂದು ಮೂರಾಂಶರಷ್ಟು ಇರ್ತದೆ. ಅಂದ್ರೆ ಒಂದು ಮೂರಾಂಶರಷ್ಟು ಅದರ ಘನಫಲ ಆಗಿರ್ತದೆ. ಅಂದ್ರೆ ಇಪ್ಪತ್ತೇಳು ಅದ. ಅವಾಗ ಮೂರನೇ ಮೂರು ಮೂರಲೇ ಒಂಬತ್ತು ಅಂದ್ರೆ ಒಂಬತ್ತು ಆಗ್ತದೆ. ಇನ್ನು ಎರಡು ನೂರು is equal to ಎರಡರ ಘಾತ ಎಮ್ ಇಂಟು ಐದರ ಘಾತ ಎಮ್ ಆದರೆ ಎಮ್ ಮತ್ತು ಎನ್ಗಳ ಬೆಲೆ ಎಷ್ಟು ಅಂತಾರೆ ನೋಡಿರಿ. ಎರಡು ನೂರನ್ನು ಹೊಡ್ಕೋಬೇಕಾಗ್ತದೆ. ಎರಡು ನೂರನ್ನು ಹೊಡ್ಕೊಂಡಾಗ ಎರಡು ನೂರಲೆ ಎರಡು ಐವತ್ತಲೆ ಎರಡು ಇಪ್ಪತ್ತೈದಲೆ ಐದು ಐದಲೆ ಐದು ಒಂದಲೆ ಅಂದರೆ ಎರಡರ ಘಾತ ಮೂರು ಇಂಟು ಐದರ ಘಾತ ಎರಡು ಅಂದ್ರೆ ಎಮ್ ಬೆಲೆ ಮೂರು, ಎನ್ ಬೆಲೆ ಎರಡು ಆಗ್ತದೆ.
ಇನ್ನು ಎರಡು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು is equal to zero, ಮೂರು ಎಕ್ಸ್ ಪ್ಲಸ್ ಐದು ವೈ ಪ್ಲಸ್ ಎಂಟು is equal to zero. ರೇಖಾತ್ಮಕ ಸಮೀಕರಣ ಜೋಡಿಗಳ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡ್ರಿ, A one divide by A two ಮಾಡ್ಕೋಬೇಕು. ಈಗ A one divide by A two ಏನಾಗ್ತದೆ ಅಂದ್ರೆ two divide by three. B one divide by B two ಅಂದಾಗ minus three divide by five, C one divide by C two ಅಂದಾಗ ಫೋರ್ ಡಿವೈಡ್ ಬೈ ಟು ಅಂದರೆ ಒನ್ ಬೈ ಟು. ಅಂದರೆ ಎಲ್ಲ not is equal to ಆಗಿರೋದ್ರಿಂದ ಇದು ಅಪರಿಮಿತ ಸಂಖ್ಯೆಯ ಪರಿಹಾರಗಳನ್ನು ಹೊಂದಿರ್ತದೆ. ಪಿ ಕ್ಯೂ ಉದ್ದದ ದೂರ ಸೂತ್ರ ಉಪಯೋಗಿಸಿ ಇಲ್ಲಿ ಕಂಡುಹಿಡಿಯಿರಿ ಅಂದಾಗ ದೂರ ಸೂತ್ರವನ್ನು ಕಂಡುಹಿಡಿಬೇಕಾದ್ರೆ ಒಂದು ಮಾನ ಇಲ್ಲಿಂದ ಹಿಡ್ಕೊಂಡು ಒಂದು ಒಂದು ಎಕ್ಸ್ ಅಕ್ಷ ಒಂದು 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 ಅದ. ಇನ್ನು ಇದು ಎಷ್ಟದ? ನಾಲ್ಕು ಐದು ಅದ. ಹಂಗಾರೆ ಇಲ್ಲಿ square root of x two minus x one whole square ಮಾಡ್ಕೋಬೇಕು. ಹಂಗಾರೆ ನಾಲ್ಕು ಮೈನಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಐದು ಮೈನಸ್ ಒಂದು ಹೋಲ್ ಸ್ಕ್ವೇರ್. ಅವಾಗ ನಾಲ್ಕು ಅಂದ್ರೆ ಮೂರು ವರ್ಗ, ಮೂರು ವರ್ಗ ಪ್ಲಸ್ ನಾಲ್ಕು ವರ್ಗ ಮಾಡಿದಾಗ ಮೂರು ವರ್ಗ ಒಂಬತ್ತು, ನಾಲ್ಕು ವರ್ಗ, ಮೂರು ವರ್ಗ ಒಂಬತ್ತು, ನಾಲ್ಕು ವರ್ಗ ಹದಿನಾರು. ಅವಾಗ ರೂಟ್ ಇಪ್ಪತ್ತೈದು ಆಗ್ತದೆ. ರೂಟ್ ಇಪ್ಪತ್ತೈದು ಬೆಲೆ ಐದು ಆಗ್ತದೆ, ಅಂದರೆ ದೂರ ಐದು ಆಗ್ತದೆ. ಒಂದು ಬುಟ್ಟಿಯಲ್ಲಿ ಮೂವತ್ತಾರು ಮಾವಿನ ಹಣ್ಣುಗಳಿವೆ. ಅವುಗಳಲ್ಲಿ ಒಂದು ಅನುಪಾತ ಬೋ ನಾಲ್ಕು ಭಾಗಗಳಲ್ಲಿ ಹಣ್ಣುಗಳು ಕೊಳೆತಿವೆ, ಉಳಿದವುಗಳು ಚೆನ್ನಾಗಿವೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣನ್ನು ತೆಗೆದುಕೊಂಡಾಗ ಚೆನ್ನ ಬರ್ತಕ್ಕಂಥ ಸಂಭವನೀಯತೆ ಎಷ್ಟು? ಒಂದು ನಾಲ್ಕಾಂಶದಷ್ಟು ಭಾಗ ಕೊಳತಾವು ಅಂದಾಗ ಮೂವತ್ತಾರರಲ್ಲಿ ಒಂದು ನಾಲ್ಕಾಂಶ ಅಂದಾಗ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂಬತ್ತಲ್ಲಿ ಮೂವತ್ತಾರು ಅಂದ್ರೆ ಒಂಬತ್ತು ಸ ಏನೇ ಕೊಳ್ತಾವ ಅಂದ್ರೆ ಚಲೋ ಇದ್ದದ್ದು ಎಷ್ಟು ಅಂದಾಗ ಒಂಬತ್ತು ಕಳಿಬೇಕು. ಆವಾಗ ಇಪ್ಪತ್ತಾರು ಮಾವಿನ ಹಣ್ಣುಗಳು ಆಗ್ತಾವೆ. ಒಂಬತ್ತು ತೆಗೆದಾಗ ಇಪ್ಪತ್ತಾರು ಅಲ್ಲ ಇಪ್ಪತ್ತೇಳು ಆಗ್ತಾವೆ. ಇಪ್ಪತ್ತೇಳು ಮಾವಿನ ಹಣ್ಣುಗಳು. ಹಂಗಾರೆ ಇಪ್ಪತ್ತೇಳರಲ್ಲಿ ಒಂದು ಮಾವಿನ ಹಣ್ಣನ್ನು ತೆಗಿಬೇಕು. ಆಗ ಒಂದು ಡಿವೈಡ್ ಬೈ ಇಪ್ಪತ್ತೇಳು ಸಂಭವನೀಯತೆ. ಈ ರೀತಿ ಗಣಿತಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳಿವೆ. ಇವುಗಳ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.